ಎಲ್ಲ ಎರಡನೇ ತರಗತಿ ವಿದ್ಯಾರ್ಥಿಗಳಿಗೆ ಆತ್ಮೀಯ ಸ್ವಾಗತ Kannada Excellence Academy YouTube ಚಾನಲ್ಗೆ. ಈ ಒಂದು ವಿಡಿಯೋದಲ್ಲಿ ಸವಿಕನ್ನಡ ಪಾಠ 11 ಮಂಗಗಳ ಉಪವಾಸ ಪದ್ಯವನ್ನು ಹಾಡುವುದು ಹೇಗೆ, ಹಾಗೆ ಪದ್ಯದಲ್ಲಿ ಬಂದಿರುವಂತಹ ಅಭ್ಯಾಸ, ಚಟುವಟಿಕೆ, ಪ್ರಶ್ನೋತ್ತರಗಳನ್ನು ಕೂಡ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಮೊದಲನೇದಾಗಿ ನಮಗೆ ಪದ್ಯದ ಒಂದು ಪಾಠಪೂರ್ವ ಚಟುವಟಿಕೆಯನ್ನು ಕೊಟ್ಟಿದ್ದಾರೆ. ಆಯಿತಾ ಮಕ್ಕಳೇ? ಪಾಠಪೂರ್ವ ಚಟುವಟಿಕೆ ಅಂದರೆ ಪಾಠಕ್ಕೆ ಮುಂಚೆ ನಾವು ತಿಳ್ಕೋಬೇಕಾದಂತಹ ಕೆಲವೊಂದು ವಿಷಯಗಳು, ಕೆಲವೊಂದು ವಿಚಾರಗಳು. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಹೇಳಿ ಅಂತ ಕೇಳಿದ್ದಾರೆ. ಮೊದಲನೇದು, ನೀವು ನೋಡಿರುವ ಪ್ರಾಣಿಗಳು ಯಾವ್ಯಾವು? ನೀವು ನೋಡಿರುವಂತಹ ಪ್ರಾಣಿಗಳು ಯಾವ್ಯಾವು ಅನ್ನೋದನ್ನು ನಿಮ್ಮ ಟೀಚರ್ಗೆ ಅಥವಾ ಶಿಕ್ಷಕರಿಗೆ ಹೇಳಬೇಕು. ಎರಡನೇದು ಆಕ್ಟಿವಿಟಿ ಏನಿದೆ, ಚಟುವಟಿಕೆ, ನಿಮ್ಮ ಮನೆಯಲ್ಲಿ ಯಾವ ಪ್ರಾಣಿಗಳನ್ನು ಸಾಕಿದ್ದೀರಿ? ನೀವು ಉದಾಹರಣೆಗೆ ನಿಮ್ಮ ಮನೆಯಲ್ಲಿ ಬೆಕ್ಕಿರ್ಬೋದು ಅಥವಾ ಹಸು ಇರ್ಬೋದು ಅಥವಾ ಎಮ್ಮೆ ಇರ್ಬೋದು, ನಾಯಿ ಇರ್ಬೋದು. ನಿಮ್ಮ ಮನೆಯಲ್ಲಿ ಯಾವ ಪ್ರಾಣಿಗಳನ್ನು ಸಾಕಿದ್ದೀರಿ ಅಂತ ಇಲ್ಲಿ ಪ್ರಶ್ನೆ ಕೇಳಿದರೆ ಅದಕ್ಕೆ ನೀವು ಉತ್ತರವನ್ನು ಹೇಳ್ಬೇಕು. ನಂತರ ಮೂರನೇದು, ನಿಮ್ಮ ಪ್ರೀತಿಯ ಪ್ರಾಣಿ ಯಾವುದು? ನಿಮ್ಮ ಪ್ರೀತಿಯ ಪ್ರಾಣಿ ಯಾವುದು? ನಾಯಿನ, ಬೆಕ್ಕುನ, ಹಸುನ, ಹೆಮ್ಮೆನ ಅಥವಾ ಯಾವುದು ನಿಮ್ಮ ಪ್ರೀತಿಯ ಪ್ರಾಣಿ ಅನ್ನೋ ಪ್ರಶ್ನೆಗೆ ನೀವು ಉತ್ತರವನ್ನು ಹೇಳಬೇಕು. ನಾಲ್ಕನೇದು, ನಿಮ್ಮ ಊರಿನ ಸುತ್ತಮುತ್ತ ಯಾವ ಯಾವ ತೋಟಗಳಿವೆ ಅಂತ ಕೇಳಿದ್ದಾರೆ. ಆಯಿತಾ ಮಕ್ಕಳ? ನಿಮ್ಮ ಊರಿನ ಸುತ್ತಲೂ ಯಾವ ಯಾವ ಮರಗಳಿರ್ತವೆ? ಸಾಮಾನ್ಯವಾಗಿ ಮಾವಿನ ಮರ ಇರುತ್ತೆ, ಹುಣಸೆ ಮರ ಇರುತ್ತೆ, ಆಲದ ಮರ ಇರುತ್ತೆ, ಅರಳಿ ಮರ ಇರುತ್ತೆ, ಬೇವಿನ ಮರ ಇರುತ್ತೆ. ಈ ರೀತಿಯಾಗಿ ಮರಗಳ ಹೆಸರುಗಳನ್ನು ಹೇಳಬೇಕು. ಅದಾದ ನಂತರ ಐದನೇ ಪ್ರಶ್ನೆ, ನೀವು ತಿಂದಿರುವ ಹಣ್ಣುಗಳ ಹೆಸರುಗಳನ್ನು ಹೇಳಿ ಅಂತ ಕೇಳಿದ್ದಾರೆ. ನೀವು ತಿಂದಿರುವಂತಹ ಹಣ್ಣುಗಳು ಯಾವ್ಯಾವ ಇರ್ಬೋದು? ಮಾವಿನ ಹಣ್ಣು ಇರ್ಬೋದು, ಸೇಬು ಇರ್ಬೋದು ಅಥವಾ ಕಿತ್ತಳೆ ಹಣ್ಣು ಇರ್ಬೋದು. ಇಂತಹ ಹಣ್ಣುಗಳ ಹೆಸರನ್ನು ನೀವು ಹೇಳಬೇಕು. ಅದಾದ ನಂತರ ಆರನೇದು, ನಿಮಗೆ ಇಷ್ಟವಾದ ಹಣ್ಣು ಯಾವುದು? ನಿಮಗೆ ಇಷ್ಟವಾಗಿರುವಂತಹ ಹಣ್ಣಿನ ಹೆಸರನ್ನು ಈ ಒಂದು ಪ್ರಶ್ನೆಗೆ ಉತ್ತರವಾಗಿ ಹೇಳಬೇಕು. ನಂತರ ನಾವು ಪಾಠಪೂರ್ವ ಚಟುವಟಿಕೆ ಆದ ನಂತರ ನಾವು ಪದ್ಯಕ್ಕೆ ಹೋಗ್ತೀವಿ. ಪದ್ಯ ಇಲ್ಲಿ ಓದೋದು ಹೇಗೆ, ಪದ್ಯವನ್ನು ಹಾಡುವುದು ಹೇಗೆ ನೋಡೋಣ. ನೋಡಿ, ಮೊದಲನೇ ಪ್ಯಾರ, ಬಾಳೆಯ ತೋಟದ ಪಕ್ಕದ ಕಾಡೊಳು ವಾಸಿಸುತ್ತಿದ್ದವು ಮಂಗಗಳು, ಮಂಗಗಳೆಲ್ಲವೂ ಒಟ್ಟಿಗೆ ಸೇರುತ್ತಾ ಒಂದು ಉಪವಾಸವ ಮಾಡಿದವು. ಇದನ್ನೇ ನಾವು ಒಂದು ಹಾಡಬೇಕಂದ್ರೆ ಯಾವ ರೀತಿಯಾಗಿ ಹಾಡೋದು? ಆ ಪದ್ಯ ಅಂದಮೇಲೆ ನಾವು ಯಾವಾಗೂ ಕೂಡ ರಾಗವಾಗಿ ಹಾಡ್ತೀವಿ. ಅದೇ ರೀತಿಯಾಗಿ ಈ ಒಂದು ಪ್ಯಾರವನ್ನು ಯಾವ ರೀತಿಯಾಗಿ ಹಾಡೋದು ನೋಡೋಣವಾ? ಬಾಳೆಯ ತೋಟದ ಪಕ್ಕದ ಕಾಡೊಳು ವಾಸಿಸುತ್ತಿದ್ದವು ಮಂಗಗಳು, ಮಂಗಗಳೆಲ್ಲವೂ ಒಟ್ಟಿಗೆ ಸೇರುತ್ತ ಒಂದು ಉಪವಾಸವ ಮಾಡಿದವು. ಈ ರೀತಿಯಾಗಿ ನೀವು ಆಡ್ಬೋದು ಪದ್ಯವನ್ನು. ನೆಕ್ಸ್ಟ್ ಪ್ಯಾರ ನೋಡಿ, ಏನೂ ತಿನ್ನದೆ ಮಠ ಮಠ ನೋಡುತ್ತಾ ಇದ್ದವು ಮರದಲ್ಲಿ ಕುಳಿತಲ್ಲೇ, ನಾಳೆಗೆ ತಿಂಡಿಯ ಈಗಲೇ ಹುಡುಕುವ ಬನ್ನಿರಿ ಎಂದಿತು ಕಪಿಯೊಂದು. ಈ ಪ್ಯಾರಾನ ಯಾವ ರೀತಿಯಾಗಿ ಆಡೋದು?
ಏನೂ ತಿನ್ನದೆ ಮಠ ಮಠ ನೋಡುತ್ತ ಇದ್ದವು ಮರದಲ್ಲಿ ಕುಳಿತಲ್ಲೇ. ನಾಳೆಗೆ ತಿಂಡಿಯ ಈಗಲೇ ಹುಡುಕುವ ಬನ್ನಿರಿ ಎಂದಿತು ಕಪಿಯೊಂದು. ನೆಕ್ಸ್ಟು, how ಹೌದಣ್ಣ ಎಂದೆನ್ನುತ್ತ ಎಲ್ಲವೂ ಬಾಳೆಯ ತೋಟಕ್ಕೆ ಹಾರಿದವು. ನೋಡಿ, ಔ ಹೌದಣ್ಣ ಎಂದೆನ್ನುತ್ತ ಎಲ್ಲವೂ ಬಾಳೆಯ ತೋಟಕ್ಕೆ ಹಾರಿದವು. ತೋಟದಿ ಬಾಳೆಯ ಹಣ್ಣನ್ನು ನೋಡಲು ಆಸೆಯು ಹೆಚ್ಚಿತು ನೀರೂರಿ. ನೋಡಿ, ಹೌ ಹೌದಣ್ಣ ಎಂದೆನುತ ಎಲ್ಲವೂ ಬಾಳೆಯ ತೋಟಕ್ಕೆ ಹಾರಿದವು. ತೋಟದಿ ಬಾಳೆಯ ಹಣ್ಣನ್ನು ನೋಡಲು ಆಸೆಯು ಹೆಚ್ಚಿತು ನೀರೂರಿ. ನೆಕ್ಸ್ಟ್ ಪ್ಯಾರ, ಸುಳಿದೇ ಇಡುವ ಆಗದೆ ಎಂದಿತು ಆಸೆಯ ಮರಿ ಕಪಿಯೊಂದಾಗ. ಹೌ ಹೌದೇ ಎನ್ನುತ್ತ ಹಣ್ಣನ್ನು ಸುಳಿದವು ಕೈಯಲು ಹಿಡಿದು ಕುಳಿತಿರಲು. ನೋಡಿ, ಸುಳಿದೇ ಇಡುವ ಆಗದೆ ಎಂದಿತು ಆಸೆಯ ಮರಿ ಕಪಿಯೊಂದಾಗ. ಅವು ಹೌದೇ ಎನ್ನುತ್ತ ಹಣ್ಣನ್ನು ಸುಳಿದವು ಕೈಯೊಳು ಹಿಡಿದು ಕುಳಿತಿರಲು. ಇನ್ನು ಪದ್ಯದ ಸಾರಾಂಶ ಏನು ಅಂದರೆ, ಬಾಳೆಯ ತೋಟದ ಪಕ್ಕದಲ್ಲಿ ಒಂದು ಕಾಡಿರುತ್ತೆ. ಆ ಕಾಡಿನಲ್ಲಿ ಮಂಗಗಳು ವಾಸ ಮಾಡ್ತಾ ಇದ್ವು. ಚಿತ್ರದಲ್ಲೂ ಕೂಡ ನೋಡ್ತಾ ಇದ್ವಿ. ಇಲ್ಲಿ ಬಾಳೆಯ ಒಂದು ತೋಟ ಇದೆ, ಬಾಳೆಯ ತೋಟ. ಈ ಒಂದು ಬಾಳೆಯ ತೋಟದಲ್ಲಿ ಒಂದು ಕಾಡಿರುತ್ತೆ. ಆ ಕಾಡಿನಲ್ಲಿ ಮಂಗಗಳು ವಾಸ ಮಾಡ್ತಾ ಇದ್ವು. ಒಂದಿನ ಈ ಮಂಗಗಳೆಲ್ಲ ಸೇರಿ ಏನು ಮಾಡಿದ್ವು? ಉಪವಾಸ ಮಾಡೋಣ ಅಂತ ತೀರ್ಮಾನ ಮಾಡ್ತವೆ. ಏನೂ ಕೂಡ ತಿನ್ನದೆ ಆ ಒಂದು ಮಠ ಮಠ ನೋಡ್ತಾ, ಅಂದರೆ ಆ ಒಂದು ಬಿಸಿಲಲ್ಲಿ ಅವು ಒಬ್ರನ್ನ ಒಬ್ರು ನೋಡ್ತಾ ಕುಳಿತಿರ್ತವೆ ಮರದಲ್ಲಿ. ನಾಳೆಗೆ ಏನು ಮಾಡ್ತಿದ್ದಾವೆ? ಕುತ್ಕೊಂಡಿದ್ದಾವೆ. ಇವತ್ತಿನ ದಿನ ಉಪವಾಸ, ಏನು ತಿನ್ನೋ ಹಾಗಿಲ್ಲ ಅಲ್ವಾ? ಆ ಕಾರಣಕ್ಕೆ ಅವು ಏನು ಮಾಡ್ತಿದ್ದಾವೆ? ಸರಿ, ಇವತ್ತಂತೂ ನಾವು ಊಟ ಮಾಡೋ ಹಾಗಿಲ್ಲ, ಉಪವಾಸ ಇದ್ದೀವಿ. ಆ ಕಾರಣಕ್ಕೆ ನಾಳೆ ದಿನಕ್ಕೆ ಏನಾದರೂ ತಿಂಡಿಯನ್ನು ರೆಡಿ ಮಾಡೋಣ ಬನ್ನಿ ಅಂತ ಒಂದು ಮರಿ ಕಪಿ ಹೇಳುತ್ತೆ, ಕಪಿಯೊಂದು ಹೇಳುತ್ತೆ. ಆಗ ಎಲ್ಲ ಕಪಿಗಳು ಕೂಡ ಹೌದು ಹೌದು, ಎಲ್ಲರೂ ಕೂಡ ಬಾಳೆಯ ತೋಟಕ್ಕೆ ಹಾರ್ತವೆ, ಸರಿ ಅಂತ ನಾಳಿನ ಊಟಕ್ಕೆ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಕಪಿಗಳು ಕೂಡ ಆ ಒಂದು ಬಾಳೆಯ ತೋಟಕ್ಕೆ ಹೋಗ್ತವೆ. ತೋಟದಲ್ಲಿದ್ದಂತಹ ಬಾಳೆಹಣ್ಣನ್ನು ನೋಡಲು ಅವರಿಗೆ ತುಂಬ ಆಸೆ ಆಗುತ್ತೆ. ಕಪಿಗಳಿಗೆ ಬಾಳೆಹಣ್ಣು ಅಂದರೆ ತುಂಬಾ ಇಷ್ಟ. ಅವೆಲ್ಲ ಏನು ಮಾಡ್ತವೆ? ಬಾಳೆಹಣ್ಣನ್ನು ನೋಡ್ತವೆ. ಅವುಗಳಿಗೆ ಇನ್ನೂ ತುಂಬ ಆಸೆ ಆಗುತ್ತೆ ಬಾಳೆಹಣ್ಣನ್ನು ತಿನ್ನಬೇಕು ಅಂತ. ಅವುಗಳ ಬಾಯಲ್ಲಿ ನೀರೂರೋದಕ್ಕೆ ಪ್ರಾರಂಭ ಆಗುತ್ತೆ. ಹಾಗೇನು ಮಾಡ್ತವೆ? ಸರಿ ಆಯಿತು, ಇದನ್ನು ಸುಳಿದು ಇಡೋಣ ಅಂತ ಹೇಳ್ತವೆ. ಬಾಳೆಹಣ್ಣನ್ನು ನಾಳೆ ತಿನ್ನೋದಕ್ಕೆ ನಾವು ಸುಳಿದು ಇಡೋಣ ಅಂತ ಹೇಳ್ತವೆ. ಮರಿ ಕಪಿಯೊಂದು ಹೇಳುತ್ತೆ, ಸರಿ ಆಯಿತು, ನಾವು ಬಾಳೆಹಣ್ಣು ತಂದ್ವಿ, ಆದರೆ ಇವತ್ತು ತಿನ್ನಂಗಿಲ್ಲ ಅಲ್ವಾ, ಉಪವಾಸ ಇದ್ದೀವಲ್ವ, ಆ ಕಾರಣಕ್ಕೆ ಸುಳಿದು ಇಡೋಣ ನಾಳೆಗೆ ಅಂತ ಒಂದು ಮರಿ ಕಪಿ ಹೇಳುತ್ತೆ. ಹೌದು ಹೌದು ಅಂತ ಹೇಳಿ ಮಾಡ್ತವೆ, ಹಣ್ಣನ್ನು ಸುಳಿತವೆ, ಕೈಯಲ್ಲೇ ಹಿಡಿದು ಕುಳಿತಿರಲು.
ಹಾಗೇನಾಗುತ್ತೆ, ಮಾವಿನ ಹಣ್ಣನ್ನು ಸುಳಿತವೆ. ಸುಳಿದಾದ್ಮೇಲೆ ಕೈಯಲ್ಲಿ ಹಿಡಿದು ಕುತ್ಕೊಂಡಿರ್ತವೆ. ಮುಂದೆ ಏನಾಗುತ್ತೆ, ಕೈಯಲ್ಲೇ ಯಾಕೆ ಇಟ್ಕೋಬೇಕು, ಇದನ್ನು ಬಾಯಲ್ಲಿ ಇಟ್ಕೊಂಡ್ರೆ ಆಗಲ್ವೇ ಅಂತ ಹೇಳ್ತಾ ಇನ್ನೊಂದು ಎಂದಿತ್ತು ಇನ್ನೊಂದು ಕಪಿ. ಆಗ ಹಣ್ಣನ್ನು ಬಾಯಲ್ಲಿಟ್ಕೊಂಡು ಜಗಿದು ಜಗಿದು ತಿಂದ್ಬಿಡ್ತವೆ ಎಂದಿತ್ತು. ಜಗಿದೇ ಇಡುವೆವು ಎಂದಿತ್ತು ಮತ್ತೊಂದು. ಆಯಿತು, ಈಗ ಕೈಯಲ್ಲಿದ್ದಂತಹ ಬಾಳೆಹಣ್ಣನ್ನು ಬಾಯಲ್ಲಿ ಇಟ್ಕೊಂಡಿದ್ದಾರೆ. ಆದರೆ ಬಾಯಲ್ಲಿ ಇಟ್ಕೊಂಡಿದ್ದಾಯಿತು, ಅದನ್ನು ಜಗದ್ರೆ ಏನು ತಪ್ಪು, ಜಗದು ಇಡೋಣ ಅಂತ ಮತ್ತೊಂದು ಕಪಿ ಹೇಳುತ್ತೆ. ಜಗಿದು ಜಗಿದು ನುಂಗಿದವೆಲ್ಲ ಆಗಲೇ ಮುಗಿಯಿತು ಉಪವಾಸ. ಎಲ್ಲ ಕಪಿಗಳು ಕೂಡ ಆ ಒಂದು ಬಾಳೆಹಣ್ಣನ್ನು ಜಗಿದು ಜಗಿದು ಎಲ್ಲವೂ ಕೂಡ ನುಂಗಿದ್ವು, ಎಲ್ಲವೂ ಕೂಡ ತಿಂದ್ಕೊಬಿಟ್ವು. ಆಗ ಮುಗಿದೋಗಿತ್ತು ಅವುಗಳ ಉಪವಾಸ. ಈ ಪದ್ಯ ರಚನೆ ಮಾಡಿರುವಂತಹವ್ರು ಯಾರು? ಮಚ್ಚಿಮಲೆ ಶಂಕರನಾರಾಯಣರಾವ್ ಅವರು ಬರೆದಿರುವಂತಹದ್ದು ಮಂಗಗಳ ಉಪವಾಸ ಎನ್ನುವಂತಹ ಪದ್ಯ. ಇನ್ನು ಕೇಳಿದಂತಹ ಪದಗಳು, ನಾವು ಪದ್ಯದಲ್ಲಿ ಯಾವ್ಯಾವ ಪದಗಳನ್ನು ಕೇಳಿದ್ದೀವಿ ನೋಡಿ. ಬಾಳೆ, ಸುಳಿ, ತೋಟ, ಇಡು, ಉಪವಾಸ, ಹಿಡಿ, ಹುಡುಕು, ಬಾಯಿ, ಹಾರು, ಇನ್ನು, ಹಣ್ಣು, ಜಗಿ, ಆಸೆ, ನುಂಗು, ಹೆಚ್ಚು. ನಾ ಮೊದಲೇ ಹೇಳಿದಂತೆ ಪದಗಳನ್ನು ನೀವು ನಾನು ಹೇಳಬೇಕಾದ್ರೆ ಮತ್ತೊಮ್ಮೆ ನೀವು ರಿಪೀಟನ್ನು ಮಾಡಬೇಕು. ನೆಕ್ಸ್ಟು ಓದಿ ತಿಳಿಯಿರಿ ಅನ್ನೋ ಪ್ರಶ್ನೆ ಇದೆ. ಓದಿ ತಿಳಿಯಿರಿ. ಮೊದಲನೇ ಪದ ಪಕ್ಕ, ಅರ್ಥ ಬದಿ, ಮಗ್ಗಲು, ಹತ್ತಿರ. ಉಪವಾಸ ಅರ್ಥ ಏನನ್ನೂ ತಿನ್ನದೇ ಇರುವುದು. ಕಪಿ ಅಂದರೆ ಏನು? ಕೋತಿ, ಮಂಗ. ಆಸೆ ಅಂದರೆ ಬಯಕೆ. ಜಗಿ ಅಂದರೆ ಅಗಿಯುವುದು, ಅಲ್ಲಿನಿಂದ ಬಾಯಲ್ಲಿ ಅಗಿಯುವುದು. ಸುಳಿ ಅಂದರೆ ಸಿಪ್ಪೆ ಬಿಡಿಸುವುದು ಅಂತ ಅರ್ಥ. ನುಂಗುವುದು ಅಂದರೆ ಸೇವಿಸು, ಬಾಯಿಯಿಂದ ಗಂಟಲೊಳಗೆ ಇರಿಸಿಕೊಳ್ಳುವುದು. ನುಂಗು ಅಂದರೆ ಏನು? ಸೇವಿಸುವುದು, ಹಾಗೆಯೇ ಬಾಯಿಯಿಂದ ಗಂಟಲೊಳಗೆ ಇಳಿಸುವುದು ಅನ್ನೋದು ಅರ್ಥ. ಈಗ ನಾವು ಪ್ರಶ್ನೆಗಳಿಗೆ, ಒಂದು ವಾಕ್ಯದ ಪ್ರಶ್ನೆಗಳಿಗೆ, ಅಭ್ಯಾಸದಲ್ಲಿ ಒಂದು ವಾಕ್ಯದ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ ನೋಡೋಣವಾ. ಪ್ರಶ್ನೆ 1, ಮಂಗಗಳು ಎಲ್ಲಿ ವಾಸಿಸುತ್ತಿದ್ದವು? ನೋಡಿ ಮಕ್ಕಳೇ, ಪ್ರಶ್ನೆ 1, ಮಂಗಗಳು ಕಾಡಿನಲ್ಲಿ ವಾಸಿಸುತ್ತಿದ್ದವು. ಮೊದಲನೇ ಪ್ರಶ್ನೆ ಏನು? ಮಂಗಗಳು ಎಲ್ಲಿ ವಾಸಿಸುತ್ತಿದ್ದವು? ಉತ್ತರ, ಮಂಗಗಳು ಕಾಡಿನಲ್ಲಿ ವಾಸಿಸುತ್ತಿದ್ದವು. 2, ಮಂಗಗಳು ಯಾವ ತೋಟಕ್ಕೆ ಹಾರಿದವು? ಉತ್ತರ, ಮಂಗಗಳು ಬಾಳೆ ತೋಟಕ್ಕೆ ಹಾರಿದವು.
Full stop. ನೋಡಿ, ಮಂಗಗಳು ಯಾವ ತೋಟಕ್ಕೆ ಹಾರಿದವು? ಮಂಗಗಳು ಬಾಳೆ ತೋಟಕ್ಕೆ ಹಾರಿದವು. ಮೂರನೇದು, ಮಂಗಗಳು ಸುಳಿದ ಬಾಳೆಯ ಹಣ್ಣನ್ನು ಎಲ್ಲಿ ಇಟ್ಟುಕೊಂಡವು? ಉತ್ತರ, ಮಂಗಗಳು ಸುಳಿದ ಬಾಳೆಯ ಹಣ್ಣನ್ನು ಕೈಯಲ್ಲಿ ಇಟ್ಟುಕೊಂಡವು. ನಂತರ ನಾಲ್ಕನೇ ಪ್ರಶ್ನೆ, ಮರಿಕಪಿ ಏನು ಹೇಳಿತು? ಉತ್ತರ, ಮರಿಕಪಿ ಏನಂತ ಹೇಳ್ತು? ಇನ್ವರ್ಟೆಡ್ ಕಮ್ಮಲ್ಲಿ ಸುಳಿದೆ ಇಡುವ ಆಗದೆ, ಅಂದರೆ ಬಾಳೆಹಣ್ಣ ಸುಳಿದಿಟ್ರೆ ಆಗಲ್ವೇ ಎಂದಿತು ಮರಿಕಪಿ. ನಾಲ್ಕನೇ ಪ್ರಶ್ನೆ ಆಯ್ತಲ್ಲ ಮಕ್ಕಳೇ. ಉತ್ತರ, ಮರಿಕಪಿ ಏನು ಹೇಳಿತು ಅಂದರೆ, ಮರಿಕಪಿ ಏನಂತ ಹೇಳುತ್ತೆ? ಸುಳಿದೇ ಬಿಡುವ ಆಗದೆ ಎಂದು ಹೇಳಿತು. ಐದನೇ ಪ್ರಶ್ನೆ, ಮಂಗಗಳು ಉಪವಾಸವನ್ನು ಹೇಗೆ ಮುಗಿಸಿದವು? ಉತ್ತರ, ಮಂಗಗಳು ಬಾಳೆಹಣ್ಣನ್ನು ಜಗಿದು ಜಗಿದು ನುಂಗಿದವೆಲ್ಲ ಆಗ ಉಪವಾಸವನ್ನು ಮುಗಿಸಿದವು. Full stop. Next ನೋಡಿ, ಬಿಟ್ಟಿರುವ ಸ್ಥಳದಲ್ಲಿ ಸರಿಯಾದ ಪದ ಬರೆಯಿರಿ ಅನ್ನೋ ಪ್ರಶ್ನೆ ಕೇಳಿದರೆ ಬಿಟ್ಟ ಸ್ಥಳವನ್ನು ತುಂಬಿಸ್ಬೇಕು. ಮಂಗಗಳೆಲ್ಲವೂ ಒಟ್ಟಿಗೆ ಸೇರುತ್ತಾ ಡ್ಯಾಶ್ ಮಾಡಿದವು ಉಪವಾಸ. 2, ಏನೂ ತಿನ್ನದೆ ಡ್ಯಾಶ್ ನೋಡುತ್ತಾ ಇದ್ದವು ಮರದಲ್ಲಿ ಮಠ ಮಠ. ಉತ್ತರ ಮಠ ಮಠ. ಮೂರನೇದು, ಕೈಯಲ್ಲೇತಕ್ಕೆ ಡ್ಯಾಶ್ ಆಗದೆ ಎಂದಿತು ಇನ್ನೊಂದು. ಉತ್ತರ ಬಾಯೊಳಗಿಟ್ಟರೆ, ಬಾಯೊಳಗಿಟ್ಟರೆ. ನೆಕ್ಸ್ಟ್ ನೋಡಿ, ಈ ಮೇನು ಆ ಪಟ್ಟಿಯಲ್ಲಿನ ಅಂಶಗಳಿಗೆ ಆ ಪಟ್ಟಿಯಲ್ಲಿನ ಅಂಶಗಳನ್ನು ಹೊಂದಿಸಿ ಬರೆಯಿರಿ ಅನ್ನೋ ಪ್ರಶ್ನೆ ಇದೆ. ಆಯ್ತಾ ಮಕ್ಕಳೇ? ಇಲ್ಲಿ ಆ ಪಟ್ಟಿ ಮತ್ತು ಆ ಪಟ್ಟಿಯನ್ನು ನೋಡ್ತಾ ಇದ್ದೀವಿ. ಒಂದು ನೋಡಿ, ಒಂದು ಉಪವಾಸವ ಮಾಡಿದವು, ನಾಳೆಗೆ ತಿಂಡಿಯ ಈಗಲೇ ಹುಡುಕುವ ಆಸೆಯು ಹೆಚ್ಚಿತು, ಆಸೆಯು ಹೆಚ್ಚಿತು ನೀರೂರಿ.
ನೆಕ್ಸ್ಟು ಔಹೌದೆನ್ನುತ್ತ ಹಣ್ಣನ್ನು ಸುಳಿದವು. ಈಗ ಮ್ಯಾಚ್ ಮಾಡಿದ್ದಾಯಿತು. ಈಗ ಆನ್ಸರನ್ನು ಬರೀಬೇಕು. ಒಂದುಪವಾಸವ ಮಾಡಿದವು. ನಾಳೆಗೆ ತಿಂಡಿಯ ಈಗಲೇ ಹುಡುಕುವ, ಈಗಲೇ ಹುಡುಕುವ. ನೆಕ್ಸ್ಟ್ ನೋಡಿ, ಆಸೆಯು ಹೆಚ್ಚಿತು ನೀರೂರಿ. ಔಹೌದೆನ್ನುತ್ತ ಹಣ್ಣನ್ನು ಸುಳಿದವು, ಹಣ್ಣನ್ನು ಸುಲಿದವು. ನೆಕ್ಸ್ಟು ಈ ಪದಗಳನ್ನು ಉಚ್ಚರಿಸಿ ಅಂತ ಕೇಳಿದ್ದಾರೆ. ಉಚ್ಚರಿಸಿ ಅಂದರೆ ಪದಗಳನ್ನು ರಿಪೀಟ್ ಮಾಡಿ. ಮಠ ಮಠ, ಹೌ ಹೌದು, ಜಗಿದು ಜಗಿದು. ನಂತರ ಚಟುವಟಿಕೆ, ಪದ್ಯದ ಸಾರಾಂಶದ ಕಥೆಯ ರೂಪದಲ್ಲಿ ಹೇಳಿ ಅಂತ ಹೇಳಿದ್ದಾರೆ. ಹಾಗೆ ಪದ್ಯವನ್ನು ಹಾಡಿ ಅಂತ ಕೇಳಿದ್ದಾರೆ.